Welcome to ಮಣ್ಣಿನ ಮಗ Ashwath Gowda YouTube channel. ಇವತ್ತು ನಮ್ಮಪ್ಪ ಸುಲ್ದಿರ ಹಸಿ ಅಡಿಕೆ ಹಾಕೋ ಚೀಲ ತಂದ್ಯಾರೆ. ಎಲ್ಲರೂ ಸ್ಕಿಪ್ ಮಾಡ್ದೇನೆ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮೆಲ್ಲರ ಮೆಚ್ಚಿನ ಮಣ್ಣಿನ ಮಗ Ashwath Gowda. ಇವತ್ತು ಬೇಕಾಗಿರೋ ಬೆಸ್ಟ್ ವಿಡಿಯೋ ತಂದಿದ್ದೀನಿ. ಅದರಲ್ಲಿ ಏನಂದರೆ ಸೈಲೇಜ್ ಬ್ಯಾಗ್, ಸೈಲೇಜ್ ಬ್ಯಾಗಲ್ಲಿ ಅಡಿಕೆ, ಹಸಿ ಅಡಿಕೆ ಸುಲಿದಿರೋ ಅಡಿಕೆನ ಹಾಕೋಕ್ಕೋಸ್ಕರ ಈ ವಿಡಿಯೋನ ತಂದಿದ್ದೀನಿ. ಎಲ್ಲರೂ ನೋಡಿ. ಯಾರ್ಯಾರು ಅಡಿಕೆ ಬೇಯಿಸಿ ಒಣಗ್ದೇನೆ ಕಷ್ಟಪಟ್ಟು ಮಳೆ ಟೈಮಲ್ಲಿ ನಮಗೆ ಅಡಿಕೆ ಬೇಯ್ಸೋಕ್ಕೆ ತುಂಬ ಕಷ್ಟ, ಆವಾಗ ಕಷ್ಟಪಡ್ತೀರಿ, ಅವರಿಗೋಸ್ಕರ ಒಂದು ಒಳ್ಳೆ ವಿಡಿಯೋ ತಂದಿದ್ದೀನಿ. ಇಲ್ಲಿ ನೋಡಿ, ಇದು ಸೈಲೇಜ್ ಬ್ಯಾಗ್ ಅಂತ. ಇದ್ರೊಳಗೆ ನೀವು ಅಡಿಕೆನ ಮಿಷಿನಿಗೆ ಹಾಕ್ಬಿಟ್ಟು ಮುಗ್ಸ್ ತೆಗ್ದು ಒಳಗೆ ಹಾಕಿ ಕಟ್ಟಿಟ್ಟರೆ ಒಂದು, ಒಂದೂವರೆ, ಎರಡು, ಎರಡೂವರೆ, ಮೂರು ತಿಂಗಳವರೆಗೂ ಅಡಿಕೆ ನೀವು ಇವತ್ತು ಹೇಗೆ ಹಾಕಿರ್ತೀವಿ ಹಾಗೇ ಇರುತ್ತೆ. ಬೇಯಿಸ್ಬಾರ್ದು. ಸ ಮಿಷಿನಿಗೆ ಹೊಡೆದ್ಬಿಟ್ಟು ಮುಗ್ಸೆಲ್ಲ ತೆಗ್ದು ಕ್ಲೀನಾಗಿ ಹಾಕ್ಬಿಟ್ಟು ಗಾಳಿ ಹೋಗ್ಲಿದ್ದಂಗೆ ಕಟ್ಟಿಡಬೇಕು. ಕಟ್ಟಿಟ್ಬಿಟ್ರೆ ಈ ಬ್ಯಾಗೊಳಗೆ ಹಾಕಿ ಏನೇನೂ ಆಗಲ್ಲ. ಯಾಕಂದರೆ ಮಲೆನಾಡು ಭಾಗದಲ್ಲಿ ಮಳೆ ಬರೋದ್ರಿಂದ, ಮಲೆನಾಡು ಭಾಗನೇ ಅಂತಲ್ಲ, ಪ್ರತಿಯೊಂದು ಭಾಗದಲ್ಲೂ ಮಳೆ ಬರೋದ್ರಿಂದ ಅದೇ ಪ್ರಾಬ್ಲಮ್ಮು. ಅಡಿಕೆ ಹೂ ಬರುತ್ತೆ, ಅದನ್ನು ಒಣಗಿಸು ಇದು ಮಾಡೋಂಥ ಒಂದು ಗಾದೆನೇ ಇದೆ, ಹಾವು ಕಚ್ಚಿದ್ರೆ ಬದುಕ್ಬೋದು, ಅಡಿಕೆ ಕಚ್ಚಿದವರು ಬದುಕೋಕ್ಕಾಗಲ್ಲ ಅಂತ. ಯಾಕಂದರೆ ಹಾವು ಕಚ್ಚಿದ್ರೆ ಒಬ್ಬರು ಸಾಯ್ತಾರೆ, ಅಡಿಕೆ ಕಚ್ಚಿದ್ರೆ ಮನೆ ಮಂದಿ ಎಲ್ಲ ಸಾಯ್ತಾರೆ ಅಂತ. ಮನೆ ಮಂದಿ ಎಲ್ಲ ಗೋಳಾಡ್ಬೇಕು, ಅಷ್ಟು ಕೆಲಸ ಇರುತ್ತೆ ಅಡಿಕೆಗೆ. ಯಾಕಂದರೆ ಕೊನೆ ತರಬೇಕು, ಅದಿಟ್ಟರೆ ಮುಗ್ಸ್ ಕೊಳೆಯುತ್ತೆ, ಅದು ಮಿಷಿನಿಗೆ ಹೊಡಿಬೇಕು, ಆವಾಗ ಏನಾರ ಬಿಟ್ಟರೆ ಎಲ್ಲ ಕೊಳ್ತೋಗುತ್ತೆ, ಅದನ್ನೆಲ್ಲ ಆರಿಸಿ ರೆಡಿ ಮಾಡಬೇಕು, ಮುಗ್ಸ್ ತೆಗಿಬೇಕು. ಆಮೇಲೆ ಆ ತಕ್ಷಣಕ್ಕೆ ಐದು ಗಂಟೆ, ನಾಲ್ಕು ಗಂಟೆ, ಮೂರು ಗಂಟೆಗೆ ಎದ್ಬಿಟ್ಟು ಬೆಂಕಿ ಹಾಕಬೇಕು, ಬಿಸಿಲು ಬರೋರೊಳಗೆ ಬೇಯಿಸ್ಬಿಟ್ಟು ಹರಡಬೇಕು. ಅದೆಲ್ಲ ತುಂಬ ಕಷ್ಟದ ಕೆಲಸ. ಆದರೆ ಈಗ ಏನು ಅಂದರೆ ಆ ಟೈಮಲ್ಲಿ ಒಂದು ಮಳೆ ಅಂತ ಏನಾದರೂ ಬಂದುಬಿಟ್ರೆ ಅವ್ರ ಪಾಡು ನಾಯಿ ಪಾಡು. ಯಾಕಂದರೆ ಅದನ್ನು ಬೆಸ್ಕೆಗೆ ಹಾಕಿ ಅಡಿಗಡೆ ಬೆಂಕಿ ಹಾಕಿ ಒಂದು ಪಾತ್ರೆಯಲ್ಲಿ ಒಂದೇ ಒಂಚೂರು ಒಗ್ಗರಣೆ ಹಾಕ್ರಿ ಅಂತ ಸಾಸಿವೆ ಕೊಟ್ಟರೆ ಸೀದಿಸ್ಬಿಟ್ಟು ಮನೆಯೆಲ್ಲ ಅಕ್ಷಿ ಕಕ್ಷಿ ಅನ್ನಿಸ್ತಿರ್ತೀರಿ. ಅಂಥದ್ರಲ್ಲಿ ಇಡೀ ಅಡಿಕೆನ ಒಗದಟ್ಟಿ ಹಾಕ್ಬಿಟ್ಟು ಬೇಯಿಸಿ ಒಣಗಿಸೋದು ಎಷ್ಟು ಕಷ್ಟ ಇರುತ್ತೆ. ಇವತ್ತು ಹೇಳ್ತಾರೆ ಅಡಿಕೆಗೆ ಆ ರೇಟ್ ಐತೆ, ಈ ರೇಟ್ ಐತೆ ಅಂತ. ಆ ರೀತಿ ಎಲ್ಲ ಮಾಡಿ ಬೇಯಿಸಿ ನಿಮ್ಗೆ ಅಡಿಕೆ ತಂದು ಕೊಡಬೇಕಾದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ಎಷ್ಟೋ ಜನ ರೈತರು ಕಾಯಿಲೆ ಬೀಳ್ತಾರೆ. ಬೆಂಕಿ ಬುಡದಲ್ಲಿ ಜಾಸ್ತಿ ಬೆಂಕಿ ಹಾಕಿದ್ರೆ ಸುಟ್ಟೋಗುತ್ತೆ, ಹೊಗೆ ಹಾಕಿದ್ರೆ ಕಪ್ಪಾಗೋಗುತ್ತೆ, ಶಾಖ ಹೊಡಿಬೇಕು ದೂರದಲ್ಲಿ, ಡ್ರೈಯರ್ಗಳಿರಲ್ಲ, ಡ್ರೈಯರೆಲ್ಲ ಗೊತ್ತೇ ಇಲ್ಲ ಅಡಿಕೆಗೆ. ಈ ರೀತಿ ಎಲ್ಲ ಮಾಡಬೇಕಾದ್ರೆ ಸಾಕು ಬೇಕಾಗ್ಬಿಡುತ್ತೆ. ಅದಕ್ಕೆಲ್ಲ ಒಂದು ಒಳ್ಳೆ ಪರಿಹಾರ ನೋಡಿ, ನೀವು ಅಡಿಕೆನ ತನ್ನಿ, ಕೊನೆ ಮನೆಗೆ ತಂದ್ಬಿಟ್ಟು ಸುಲಿರಿ, ಮುಗ್ಸ್ ತೆಗ್ಸಿ ಈ ಬ್ಯಾಗಿಗೆ ಹಾಕಿಟ್ಕೊಳ್ಳಿ. ಯಾಕೆ ಅಂದರೆ ಮಳೆ ಇರುವಾಗ ನೀವು ಹಾಕಿಟ್ಕೊಂಡು ಮಳೆ ಯಾವಾಗ ಬಿಡುತ್ತೆ, ಬಿಸಿಲು ಯಾವಾಗ ಬರುತ್ತೆ ಆವಾಗ ಬೇಯಿಸ್ಬಿಟ್ಟು ನೀವು ಏನು ಬೇಕಾದರೂ ಮಾಡ್ಬೋದು.
ಬೇಯಿಸಿ ಆವಾಗ ಹೆಂಗೆ ಬೇಕಾದ್ರೂ ಒಣಗಿಸ್ಕೋಬೋದು. ನಮ್ಮ ಪ್ರಾಬ್ಲಮ್ ಇದ್ದಿದ್ದೆ ಏನು ಗೊತ್ತಾ, ಅಡಿಕೆ ಸುಲಿದ ತಕ್ಷಣ ಬೇಯಿಸ್ಬಿಡ್ಬೇಕು, ಬೇಯಿಸಿದ ತಕ್ಷಣ ಒಣಗಿಸ್ಬಿಡ್ಬೇಕು, ಆಗ್ತಾನೇ ಇರಲಿಲ್ಲ. ಇದೊಂದು ಒಳ್ಳೆ ಮಾರ್ಗ ನೋಡಿ. ಯಾರಾದರೂ ಹೆದ್ರುಕೊಂತಾ ಇದ್ದರೆ ಇದರಲ್ಲಿ ಕೊಳ್ತೋಗುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ, ನಾನು ಸ್ವತಃ ಹಾಕಿಟ್ಟು ನೋಡಿದ್ದೀನಿ, ಏನೇನೂ ಆಗಲ್ಲ. ಇದರಲ್ಲಿ ಒಂದು ಗ್ರಾಮ್ ಕೂಡ ಹೆಚ್ಚು ಕಮ್ಮಿ ಬರಲ್ಲ. ಒಂದು ನೀವು ಯಾವತ್ತು ಹಾಕಿಟ್ಟಿರ್ತೀರ ಅದೇ ರೀತಿಯೇ ಇರುತ್ತೆ. ಬಿಸಿಲು ಬೀಳದೇ ಇರೋ ಜಾಗದಲ್ಲಿ, ಕೋಲ್ಡ್ ಜಾಗದಲ್ಲಿ ಇಡಬೇಕು. ಕೋಲ್ಡ್ ಅಂದರೆ ಒಂದು ಚಪ್ರದಡಿ ಈ ರೀತಿ ಇಡಬೇಕು. ಇದ್ರೊಳಗೆ ಕಟ್ಬಿಟ್ಟು ಇಲಿ ಯಾವುದು ಇದನ್ನು ಹೋಗಿ ಕಡಿಬಾರ್ದು. ಅಷ್ಟು ಬಿಟ್ಟರೆ ನೋಡಿ, ಇದನ್ನು ಓಪನ್ ಮಾಡಿಬಿಟ್ಟು ಹಾಕಿ ಬೇಯಿಸೋದೆಲ್ಲ ತೋರಿಸ್ತೀನಿ ನಿಮಗೆ. ಯಾವ ಕಾರಣಕ್ಕೂ ಕ್ಲೀನಾಗಿ ಬಾಯಿ ಒಂದು ಟೈಟಾಗಿ ಗಾಳಿ ಹೋಗ್ಲಿದ್ದಂಗೆ ಟ್ಯಾಗ್ ಇರುತ್ತೆ, ಇಲ್ಲಾಂದರೆ ದಾರದಲ್ಲೇ ಟೈಟಾಗಿ ಕಟ್ಬೋದು. ಎತ್ತಾಡಂಗೆ ಕಟ್ಕೊಳ್ಳಿ, ಅವಾಗ ಈಸಿ ಆಗುತ್ತೆ, ಇಲ್ಲಾಂದರೆ ಬ್ಯಾಗ್ ಹರಿದೋಗುತ್ತೆ. ಇದನ್ನು ಸೈಲೇಜ್ ಬ್ಯಾಗ್ ಅಂತಲೂ ಹೇಳ್ತಾರೆ. ಇದನ್ನ ಹಾಕ್ಬಿಟ್ಟು ಇಟ್ಟರೆ ಅಡಿಕೆ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ. ಯಾಕಂದರೆ ಇದನ್ನು ಮಾಡಿ ನಾನು ಹೇಳ್ತಾ ಇರೋದು, ಯಾವುದೇ ವಿಡಿಯೋದಲ್ಲೇ ಆಗಲಿ ನಾನು ಸುಮ್ಮನೆ ಹೇಳಲ್ಲ, ರೈತರಿಗೆ ಉಪಯೋಗ ಆಗೋದು ಅಂಥದ್ದು ಮಾತ್ರ ಹೇಳೋದು. ದಾರಿ ತಪ್ಸೋಕ್ಕೋಸ್ಕರ, ದುಡ್ಡು ಮಾಡ್ಕೊಳಕ್ಕೋಸ್ಕರ ಯಾವುದನ್ನು ನಾನು ತೋರಿಸಲ್ಲ. ಇದು ನಿಮಗೆ ಅಡಿಕೆ ನ್ಯಾಮಕೋಸು, ತುಮ್ಕೋಸು, ಅಡಿಕೆ ಮಂಡಿ, ಆಮೇಲೆ ಶಿವಮೊಗ್ಗದಲ್ಲಿ ನಿಮಗೆ ಟಾರ್ಪಲ್ ಅಂಗಡಿಗಳಿದಾವಲ್ಲ, ಅಲ್ಲೂ ಸಿಗ್ತವೆ ಈ ಬ್ಯಾಗ್ಗಳು, ಎಲ್ಲಿ ಬೇಕಾದರೂ ಸಿಗ್ತವೆ. ಆದರೆ ಕ್ವಾಲಿಟಿ ನೋಡಿ ಒಳ್ಳೆಯದೇ ತಂದ್ಕೋಬೇಕು, ಯಾಕಂದರೆ ಅಡಿಕೆ ಅಲ್ವಾ, ಎಲ್ಲಾದರೂ ಹರಿದೋದ್ರೆ ಮತ್ತೆ ನಿಮ್ಮ ಅಡಿಕೆ ಹಾಳಾಗತ್ತೆ, ಹೇಳಿರ್ತೀನಿ. ಬೆಸ್ಟ್ ಕ್ವಾಲಿಟಿ ಬ್ಯಾಗ್ನೇ ತೊಗೊಂಡು ಬಂದು ಇದನ್ನ ಹಾಕಿಡಿ. ನೋಡಿ, ಏನೇನೂ ಆಗಿಲ್ಲ ಈ ರೀತಿ. ಒಂದು ಚೂರು ಇದನ್ನು ಒಂದೂವರೆ ಎರಡು ತಿಂಗಳು ಹಿಂದೆ ಹಾಕಿಟ್ಟಿರೋ ಅಡಿಕೆ ಯಾವತ್ತು ಹೇಗೆ ಸುಲಿದಿದ್ದೀವಿ ಹಾಗೇ ಇದೆ ನೋಡಿ, ಕಾಣ್ತಾ ಇದೆ ಹಾಗೇ ಇದೆ, ಒಂದು ಚೂರು ಏನೇನೂ ಆಗಿಲ್ಲ. ಅಡಿಕೆ ಒಣಗಿಸೋಕ್ಕೆ ಟಾರ್ಪಲ್ದೇ ಶೆಡ್ ಮಾಡಿಬಿಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಅದೆಲ್ಲದಕ್ಕಿಂತ ಬೆಸ್ಟಾಗಿ ಕಡಿಮೆ ಖರ್ಚಲ್ಲಿ ಮುಗಿಯುತ್ತೆ. ಈ ವಿಡಿಯೋ ಇಷ್ಟ ಆದರೆ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.